ಅದ್ರಲ್ಲಿ ಈ ವ್ಯಕ್ತಿ ಬಂದ್ಬಿಟ್ಟು ಅಳ್ಳಾಡಿಸ್ಕೊಂಡ್ ಬಂದ್ಬಿಟ್ಟು ನಮ್ಗೆ, ನಾನೊಬ್ಬ ದೊಡ್ಡ ಸೆಲೆಬ್ರಿಟಿ, ನಾನ್ ದೊಡ್ಡ ಸೆಲೆಬ್ರಿಟಿ, ನಾನು
ನೀನ್ ಮಾಡಿರ್ತಕ್ಕಂಥದ್ದು ತಪ್ಪು, ಕನ್ನಡಿಗರನ್ನ ನೀನ್ ಮುಟ್ಟಿ ಬಹಳ ದೊಡ್ಡ ತಪ್ಪು ಮಾಡ್ಬಿಟ್ಟಿದ್ಯಾ ಅಂತ ಹೇಳಿದ್ರು ತಾನೆ ಹೈಕೋರ್ಟ್ ಅವರು. ಅವ್ರ ಮಾತ್ ಕೇಳ್ದಾನೆ ನೀನ್ ಬಂದ್ಬಿಟ್ಟಲ್ಲಪ್ಪ ಸುಪ್ರೀಂ ಕೋರ್ಟ್ಗೆ.
ಎಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ ಪ್ರಿಯ ವೀಕ್ಷಕರೇ. ನಾನು ನಿಮ್ಮ ಪ್ರೀತಿಯ ಮುರಳಿ ಶಿರಾ. ನನ್ನ ಪಕ್ಕದಲ್ಲಿ ಕೂತಿದ್ದಾರೆ ನನ್ನ ಪ್ರೀತಿಯ ಶಿವಲಿಂಗೇಗೌಡರು.
ಎಸ್, ಕಮಲ್ ಹಾಸನ್ ಅವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನಿಜವಾಗ್ಲೂ ಮುಖಭಂಗ.
ಎಸ್, ಮುಖಭಂಗ.
ಮುಖಭಂಗ ಅಂದ್ರೆ ಯಾವ ರೀತಿಯ ಮುಖಭಂಗ ಅಂದ್ರೆ ಅಪ್ಪ ಅವ್ರು ಸಹಿಸ್ಕೊಳ್ಳೋಕು ಆಗೋಲ್ಲ. ಯಾಕಪ್ಪ ನಮ್ಮ ಕನ್ನಡಿಗರಿಗೆ, ಕರ್ನಾಟಕದವರಿಗೆ ಒಂದು ಕ್ಷಮೆ ಕೇಳದೆ ಹೋಗ್ಬಿಟ್ಟೆ ಅಂತ ಇವತ್ತು ಕೂಡ ನೊಂದ್ಕೋಬೇಕು, ನಾಳೆನೂ ಕೂಡ ನೊಂದ್ಕೋಬೇಕು, ಮುಂದೆನೂ ಕೂಡ ನೊಂದ್ಕೊಳ್ತಾರೆ. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು ಸ್ವಾಮಿ. ಆದ್ರೆ ಇವತ್ತು ಸುಪ್ರೀಂ ಕೋರ್ಟ್ ನಿಜವಾಗ್ಲೂ ಮುಖಕ್ಕೆ ಹೊಡೆದಂಗೆ ಹೇಳಿದೆ, ನೀನು ಇಲ್ಲಿಗೆಲ್ಲ ಬರ್ಬೇಡಪ್ಪ ಸುಪ್ರೀಂ ಕೋರ್ಟ್ಗೆ, ಇಲ್ಲಿವರೆಗೂ ಬರುವಂತ ಅವಶ್ಯಕತೆ ನಿನ್ಗೇನಿತ್ತು, ನೀನು ಹೈಕೋರ್ಟ್ ಎಲ್ಲ ಹೋಗಿ ತೀರ್ಮಾನ ಮಾಡ್ಕೋ. ಅವ್ರು ಹೇಳಿದ್ರು ತಾನೇ ನಿನ್ಗೆ ಕ್ಷಮೆ ಕೇಳ್ಬಿಡಪ್ಪ ಕನ್ನಡಿಗರಿಗೆ, ನೀನ್ ಮಾಡಿರ್ತಕ್ಕಂಥದ್ದು ತಪ್ಪು, ಕನ್ನಡಿಗರನ್ನ ನೀನ್ ಮುಟ್ಟಿ ಬಹಳ ದೊಡ್ಡ ತಪ್ಪು ಮಾಡ್ಬಿಟ್ಟಿದ್ಯಾ ಅಂತ ಹೇಳಿದ್ರು ತಾನೇ ಹೈಕೋರ್ಟ್ ಅವರು. ಅವ್ರ ಮಾತ್ ಕೇಳ್ದಾನೆ ನೀನ್ ಬಂದ್ಬಿಟ್ಟಲ್ಲಪ್ಪ ಸುಪ್ರೀಂ ಕೋರ್ಟ್ಗೆ, ಏನ್ ಅವಶ್ಯಕತೆ ಇತ್ತು ನಿನ್ಗೆ ಅಂದ್ಬಿಟ್ಟು ಜಾಡ್ಸಿದೆ ಸುಪ್ರೀಂ ಕೋರ್ಟ್. ಇವತ್ತು ಆಕ್ಚುಲಿ ಹೈಕೋರ್ಟ್ ಬಂದು ಮತ್ತೆ ಹೈಕೋರ್ಟ್ ಬರ್ತಾರೆ. ಆದ್ರೆ ಇವಾಗ ಅವ್ರಿಗೆ ಇರ್ತಕ್ಕಂಥ ಆಪ್ಷನ್ ಏನು ಅಂತ ಹೇಳು ಮುರಳಿ ನೀವು.
ಎಸ್, ಅದೇ ನಾನು ಈಗ ಮೊನ್ನೆ ವಿಡಿಯೋಗಳಲ್ಲೇನೆ ನಮ್ಮ ವೀಕ್ಷಕರಿಗೆಲ್ರಿಗೂ ಕೂಡ ಗೊತ್ತಿರುತ್ತೆ, ಈ ಅವಿವೇಕಿ ಕಮಲ್ ಹಾಸನ್ನು, ಓಕೆನಾ, ಒಂಥರ ಹೆಂಗಪ್ಪ ಅಂತಂದ್ರೆ ಒಂದೇ ಒಂದು ಭಾಷೆಗೆ ಮಾತ್ರ ಸೀಮಿತ ನಾನು ಅನ್ನೋ ತರದಲ್ಲಿ ಅಂಧಾಭಿಮಾನ ತೋರ್ಸೋದಕ್ಕೆ, ಅಂಧಾಭಿಮಾನ ಅನ್ನೋದಕ್ಕಿಂತನ ಪುಟ್ಕೋಸಿ ಆಟ ಆಡ್ಕೊಂಡು ಎಲೆಕ್ಷನ್ ಅಲ್ಲಿ ನಿಂತು ಗೆಲ್ಲೋದಕ್ಕೆ ರಣತಂತ್ರಗಳು ಅಂತಾರಲ್ಲ, ರಣತಂತ್ರಗಳನ್ನ ಹಾಕಕ್ ಹೋಗಿದ್ದಂತ ಕಮಲ್ ಹಾಸನ್ನು ಈಗ ಎಡೆಮುರಿ ಕಟ್ಟಿರುವಂತದ್ದು. ಯಾರ್ರೀ ಯಾವುದೇ ಒಂದು ಕೋರ್ಟ್ ಆಗ್ಲಿ ಸಂವಿಧಾನ ಏನ್ ಹೇಳುತ್ತೆ, ನೀನ್ ಯಾರ ಬಗ್ಗೆನೇ ಮಾತಾಡ್ಬೇಕಾದ್ರು ಯಾವುದೇ ಒಂದು ಭಾಷೆ ಬಗ್ಗೆ, ಜಲ, ನೆಲ, ಭಾಷೆ ಇವು ಮೂರಕ್ಕೂ ಕೂಡ ಅದ್ರದೇ ಆದಂತ ಒಂದು ಗೌರವ ಇದೆ. ಸೊ ಯಾರು ಕೂಡ ಅದಕ್ಕೆ ಮಾತಾಡೋದಕ್ಕೆ ಅರ್ಹರಲ್ಲ. ಯಾರು ಕೂಡ ಯಾರು ಅಂದ್ರೆ ಆ ಒಂದು ಜಲ, ನೆಲ, ಭಾಷೆ ಬಗ್ಗೆ ಮಾತಾಡಬಾರ್ದು. ಮಾತಾಡುವಾಗ ಒಂದು ತನ್ನ ಬಾಯಿಯನ್ನ ಆ ನಾಲ್ಗೆ ಇಡ್ತಾ ಇಟ್ಕೊಂಡು ಮಾತಾಡ್ಬೇಕು ಅಂತ ಹೇಳಿದ್ದಾರೆ. ಸೊ ಅದ್ರಲ್ಲಿ ಈ ವ್ಯಕ್ತಿ ಬಂದ್ಬಿಟ್ಟು ಅಳ್ಳಾಡಿಸ್ಕೊಂಡ್ ಬಂದ್ಬಿಟ್ಟು ನಮ್ಗೆ, ನಾನೊಬ್ಬ ದೊಡ್ಡ ಸೆಲೆಬ್ರಿಟಿ, ನಾನ್ ದೊಡ್ಡ ಸೆಲೆಬ್ರಿಟಿ, ನಾನು ಸುಪ್ರೀಂ ಕೋರ್ಟಿಗೆ ಹೋಗ್ಬಿಡ್ತೀನಿ ಡೈರೆಕ್ಟ್ ಆಗಿ, ಅಲ್ಲಿ ಯಾಕೆ ನ್ಯಾಯ ಸಿಗಲ್ಲ ನನ್ಗೆ, ನಾನೊಬ್ಬ ಸೆಲೆಬ್ರಿಟಿ ರೀ ಅಂತ ಅಂದ್ಕೊಂಡು ಅಳ್ಳಾಡಿಸ್ಕೊಂಡು ಹೋಗಿ ಅಲ್ಲಿ ಮುಖಕ್ಕೆ ಹೊಡೆದಂಗೆ ಹೇಳ್ಬಿಟ್ಟಿದೆ. ಏನ್ ಸುಪ್ರೀಂ ಕೋರ್ಟ್ ಅನ್ನೋದಿದೆ, ಮುಖಕ್ಕೆ ಹೊಡೆದಂಗೆ ಹೇಳಿದೆ, ಏ ನಿನ್ ಭಾಷೆ ಬಗ್ಗೆ ನೀನ್ ಮಾತಾಡೋದಕ್ಕೆ ಯಾವ ನಿನ್ಗೆ ರೈಟ್ಸ್ ಕೊಟ್ಟವನು?
ನಿನಗೆ ಯಾವನ್ ರೈಟ್ಸ್ ಕೊಟ್ಟವನ್ ಯಾವನಪ್ಪ ನಿನ್ಗೆ? ನೀನ್ ಹಿಂಗ್ ಮಾತಾಡ್ಬಿಡ್ತೀಯ ಭಾಷೆ ಬಗ್ಗೆ?
ಅಲ್ಲ ಅದು
ಈಗ ಅದ್ರಲ್ಲಿ ನನ್ಗೆ ಭದ್ರತೆ, ಏನ್ ಭದ್ರತೆ ಕೊಡ್ಬೇಕು? ನೀನ್ ಅವ್ರ ಬಗ್ಗೆ ಮಾತಾಡ್ಬಿಟ್ಟು ಅಳ್ಳಾಡಿಸ್ಕೊಂಡ್ ಬಂದ್ ಭದ್ರತೆ ಕೊಡು ಅಂತಂದ್ರೆ ಕೊಟ್ಬಿಡೋದಕ್ ನಾವೇನ್ ಇವ್ರಲ್ಲ. ಹೋಗ್ ನೀನ್ ಹೈಕೋರ್ಟ್ಗೆ ಹೋಗಿ ಅಲ್ಲೇನ್ ಬೇಕೋ ನೀನ್ ಮಾತಾಡ್ಕೋ, ಇಲ್ಲೆಲ್ಲ ಮಾತಾಡೋದಕ್ ಬರ್ಬೇಡ ಅಂತ ಅನ್ಬಿಟ್ಟು ಮುಖಕ್ಕೆ ಅದೇನೋ ಅಂತಾರಲ್ಲ, ಸೀರಿಯಲ್ ಚಪ್ಪಲ್ ಸುತ್ಕೊಂಡು ಹೊಡೆದಂಗ್ ಮಾತಾಡೋರು.
ಅಲ್ಲ ನೋಡು, ಈ ಕಮಲ್ ಹಾಸನ್ ಬಂದ್ಬಿಟ್ಟು ಇವನ್ ನೋಡು, ಒಂದೇ ಒಂದು ಕ್ಷಮೆ ಕೇಳ್ಬಿಟ್ಟಿದ್ರೆ ಇವತ್ತು ಕರ್ನಾಟಕದ
ಅಲ್ವಾ? ಅಲ್ಲ, ಇವತ್ತಿಗೆ ಏನಾಗಿದೆ ನಿಮ್ಗೊಂದ್ ಮಾತು ಹೇಳ, ಕಮಲ್ ಹಾಸನ್ಗೆ ಯಾವ ತರ ಮನಸ್ಥಿತಿ ಆಗಿದೆ ಅಂತಂದ್ರೆ, ಥೋ ನನ್ನ ಮಗಂದು ತಪ್ಪಾಯ್ತು, ಎಲ್ಲಾ ನನ್ನ ಪ್ರೀತಿಯ ಕನ್ನಡಿಗರಿಗೆ ತಪ್ಪಾಯ್ತು ಅಂತ ಒಂದೇ ಒಂದು ಮಾತು ಹೇಳ್ಬಿಟ್ಟಿದ್ರೆ, ಕನ್ನಡಿಗರು ವಿಶಾಲವಾದಂತ ಹೃದಯದವ್ರಿ, ಕ್ಷಮಿಸ್ಬಿಡವ್ರು.
ಹ್ಮ್ ಹೌದು. ಹ್ಮ್ ಹೌದು. ಹ್ಮ್
ಎಂತೆಂತ ಕದೀಮ್ರನ್ನ ಕಳ್ಳರನ್ನೇ ಕ್ಷಮಿಸಿ ನಮ್ ನಾಡಿನಲ್ಲಿ ಇಟ್ಕೊಂಡೈತೆ.
ಹ್ಮ್
ಅಂತದ್ರಲ್ಲಿ ಒಂದ್ ತಪ್ಪಾಯ್ತು ಅಂತ ಕ್ಷಮೆ ಯಾಚಿಸಿದ್ರೆ ಇಡೀ ನಮ್ಮ ಕರ್ನಾಟಕನೇ ಇವತ್ತು ಥಗ್ ಲೈಫ್ ಸಿನಿಮಾ ಚೆನ್ನಾಗಿರ್ಲಿ ಚೆನ್ನಾಗಿಲ್ದೇ ಇರ್ಲಿ ಆಡಿ ಹೊಗಳ್ತಾ ಇತ್ತು, ನೋಡ್ತಾ ಇದ್ರು ಪ್ರತಿಯೊಬ್ರು ಕೂಡ.
ಹ್ಮ್ ಹೌದು, ನೋಡ್ತಿದ್ರು. ಹ್ಮ್ ಹ್ಮ್
ಅನ್ಯ ಭಾಷಿಕರಿಗೆ ಆದಂತ ಒಂದು ಗೌರವ ಕೊಡೋದ್ರಲ್ಲಿ ಯಾವ್ದಾದ್ರೂ ಒಂದು ರಾಜ್ಯ ಇದೆ ಅಂತಂದ್ರೆ ಅದು ನಮ್ಮ ಕರ್ನಾಟಕ ಅಂತ ಎದೆ ತಟ್ಕೊಂಡ್ ಹೇಳ್ತೀವಿ.
ಹ್ಮ್ ಇವಾಗ ಕರ್ನಾಟಕದಲ್ಲಿ ಸಿನಿಮಾ ರಿಲೀಸು ಆಗಿಲ್ಲ, ಆ ತಮಿಳ್ನಾಡಲ್ಲೂ ಜನ ಉಗಿತಾ ಇದಾರೆ.
ರಿಲೀಸ್ ನಿನ್ನೆ ನೀವು ಲೇಡೀಸ್ಗಳು ಉಗಿದಿದಾರ್ರಿ, ಲೇಡೀಸ್ಗಳು ಫೀಮೇಲ್ಗಳು ಉಗಿದು ಬಿಸಾಕಿದಾರೆ. ಅಪ್ಪ ಕನ್ನಡದವ್ರು ಇದ್ರಲ್ಲಿ ತಪ್ಪಿಸ್ಕೊಂಡ್ಬಿಟ್ರು ಗುರು, ನಾವ್ ಇದ್ರಲ್ಲಿ ಏನಾದ್ರು ನಾವೀಗ ಕನ್ನಡದವ್ರು ಬಹಳ ಪುಣ್ಯವಂತರು ಬಿಡು ಅಂತ ಅಂದವ್ರೆ.
<laughs>
ಅಂದ್ರೆ ಒಂದು ಅರ್ಥ ಮಾಡ್ಕೋಬೇಕಾಗಿರೋದು, ಒಂದು ಸಿನಿಮಾ ಹಿಂದೆ ಬರೋ ಹಿಂದೆ ಮುಂದೆ ಅದು ಎಷ್ಟೇ ಅದ್ಭುತವಾಗಿತ್ತು ಅಂತಂದ್ರು ಕೂಡ, ಈಗ ನೋಡಿ ಶಿವಣ್ಣ, ನಿಮ್ಗೆ ಸಿಂಪಲ್ ಆಗಿ ಹೇಳೋದು, ನಾವು ಮಾತಾಡ್ತೀವಿ ನೂರಾರು ಜನಗಳ ಬಗ್ಗೆ, ಮತ್ತೆ ಈ ಕಳ್ಳ ಕದೀಮ್ರುಗಳ ಬಗ್ಗೆ ಒಂದು ವಿಶ್ಲೇಷಣೆ ಕೊಡ್ತೇವೆ, ಓಕೆನಾ, ತುಂಬಾ ಇದನ್ ಮಾಡ್ತೇವೆ. ಬಟ್ ನಮ್ಮ ಒಂದು ನಮ್ಗೆ ಅಂತ ವಿರೋಧಿಗಳಿಲ್ವಾ?
ಹ್ಮ್ ಹ್ಮ್
ನಾವು ಕರ್ನಾಟಕದಲ್ಲೇ ಇರ್ಬೋದು, ನಮ್ಗೆ ವಿರೋಧಿಗಳಿಲ್ವಾ?
ಹ್ಮ್ ಹೌದು.
ಹಂಗೆ ಕಮಲ್ ಹಾಸನ್ ಇಷ್ಟೇ ದೊಡ್ಡ ತೋಲಂಡಿ ಆದ್ರೂ ಕೂಡ ವಿರೋಧಿಗಳಂತ ಇದ್ದೇ ಇರ್ತಾರೆ. ಅದು ವಿರೋಧಿಗಳನ್ನೋದಕ್ಕಿಂತ ಹೆಚ್ಚಿನದಾಗಿ ಚೆನ್ನಾಗಿತ್ತು ಅಂದ್ರೆ ಅದೇ ವಿರೋಧಿಗಳು ಸಪೋರ್ಟ್ ಮಾಡಿರೋದು, ನಮ್ಗೆ ಸಪೋರ್ಟ್ ಮಾಡಿರೋದು ಉಂಟು. ಅರ್ಥ ಆಯ್ತಾ? ನಮ್ಮ ಒಂದು ದಾರಿ ಕರೆಕ್ಟ್ ಆಗಿದ್ದಾಗ ನಮ್ಮನ್ನ ಸಪೋರ್ಟ್ ಮಾಡಿರ್ತಕ್ಕಂಥದ್ದು ನಮ್ಮ ವಿರೋಧಿಗಳೇ. ಆದ್ರೆ ನಮ್ಮ ದಾರಿ ಒಂದ್ ಸ್ವಲ್ಪ ಹಿಂಗ್ ಕೊಳಕಾಗ್ತಾ ಇದೆ ಅಂತ ಅನ್ನಿಸ್ತು ಅಂತಂದ್ರೆ ಅದೇ ನಮ್ಮ ವಿರೋಧಿಗಳು ಹಾಕೊಂಡು ಗುಂಬಿಡ್ತಾರೆ. ಸೊ ಇವತ್ತು ಕಮಲ್ ಹಾಸನ್ಗೂ ಕೂಡ ಅದೇ ಮುಖಭಂಗ ಆಗಿರ್ತಕ್ಕಂಥದ್ದು.
ಹ್ಮ್ ಈಗ
ಇದ್ ಕಡೆ ಸುಪ್ರೀಂ ಕೋರ್ಟ್ ಅಲ್ಲಿ ಮುಖಭಂಗ, ಇದ್ ಕಡೆ ಸಿನಿಮಾ ರಿವ್ಯೂ ಅಂತ ಬಂದಾಗ ಫೀಮೇಲ್ಸ್ ಗಳು ಹಾಕೊಂಡು ಉಗಿತಾವ್ರೆ.
ಹ್ಮ್ ಹ್ಮ್
ಕನ್ನಡದವ್ರು ತಪ್ಪಿಸ್ಕೊಂಡ್ಬಿಡ್ರಪ್ಪ, ನಾವಿಲ್ಲಿ ಸುಮ್ನೆ ದುಡ್ಡು ಕೊಟ್ಟು ವೇಸ್ಟ್ ಆಗೋಯ್ತಲ್ಲ ನಮ್ ದುಡ್ಡು ಅನ್ನೋ ಮಟ್ಟಕ್ಕೆ ಮಾತಾಡಿ ಉಗಿತಾವ್ರೆ.
ಹ್ಮ್ ಹ್ಮ್
ಓಕೆನಾ? ಅದೇ ತಮಿಳ್ ಭಾಷೆಯಿಂದಾನೆ.
ಅದೇ
ಸೊ ಯಾಕೆ ಇಂತ ಏನಂತಾರೆ, 60-65 ವರ್ಷ ಆಗ್ತಾ ಬಂತ್ರಿ ಕಮಲ್ ಹಾಸನ್ಗೆ.
ಅರಳು ಅರಳು ಮರಳು.
ಅರಳು ಮರಳು, ನಿನ್ಗೇನ್ ಕಾಪಬೇಕು, ಸಿನಿಮಾ ಮಾಡ್ತಾ ಇದೀಯಾ,
ಅಲ್ಲ, ಅವ್ರ ಗಟ್ಟಿತನ ನೋಡಿ.
ಏನ್ ಬದ್ನೆಕಾಯಿ ಗಟ್ಟಿತನ ರೀ, ಹೋಗ್ಲಿ ಬಿಡ್ರಿ, ಇನ್ನೇ ಎಲ್ಗ್ ಹೋಗ್ತನ್ರಿ.
ಎಷ್ಟ್ ಹ್ಮ್ ಹ್ಮ್ ಹ್ಮ್
ಇನ್ ಇದು ಒಂದ್ ಸಿನಿಮಾ ಅನ್ಕೊಂಡ್ಬಿಟ್ಟು ಅವ್ನ್ ಕಮಲ್ ಹಾಸನ್.
ಹ್ಮ್
ಅಂತ ಕ್ಷಮೆ ಕೇಳೋವರೆಗೂ ಬಿಡೋ ಮಾತೇ ಇಲ್ಲ. ನಮ್ ಜನಗಳು ಏನ್ ಎಟ್ರಲ್ಲ, ಅರ್ಥ ಆಯ್ತಾ kamal hasan?
ನೆಕ್ಸ್ಟ್ ಸಿನಿಮಾಗಳ್ನು ರಿಲೀಸ್ ಮಾಡಕ್ಕಾಗಲ್ಲ ಆತ ಇಲ್ಲಿ ಕರ್ನಾಟಕದಲ್ಲಿ.
ಇನ್ ಇವನು ರಾಮ್ ಗೋಪಾಲ್ ವರ್ಮ, ಯೋ ನಿಮ್ ಬಗ್ಗೆ ಎಲ್ಲ ಮಾತಾಡೋದೇ ಲಿಟರ್ಲಿ ವೇಸ್ಟ್ ಅನಿಸ್ಬಿಡುತ್ತೆ, ರಬ್ಬಿಶ್ ಟಾಕಿಂಗ್ ಅನಿಸ್ಬಿಡುತ್ತೆ. ಏನ್ರಿ ಕನ್ನಡ ಅಂದ್ರೆ ಒಂದ್ ಗತ್ತು ಗತ್ತು, ಅದನ್ನ ನೀವ್ ಯಾರೋ ಪುಟ್ಕೋಸಿ ಇಟ್ಕೊಂಡು ಅಳ್ಳಾಡಿಸ್ಕೊಂಡ್ ಬಂದ್ಬಿಟ್ರೆ ಆಗಲ್ಲ. ಕನ್ನಡ ಕನ್ನಡನೇ, ಅದನ್ನ ಯಾರ ಕೈಯಿಂದನೂ ಅದೇನೋ ಅಂತಾರಲ್ಲ, ಕನ್ನಡಿಗರ ಮನಸ್ಥಿತಿ ಸ್ವಾಭಿಮಾನಕ್ಕೆ ಧಕ್ಕೆ ಬಂತು ಅಂತಂದ್ರೆ ಸಿಕ್ಕಿ ಜಾಗದಲ್ಲಿ ಕೊಡ್ತಾ ಇರ್ತಾರೆ ಅಲ್ವಾಗಳನ್ನ.
ಈಗ ನೋಡು, kamal hasan ಬಂದ್ಬಿಟ್ಟು ಏನ್ ಬೇರೆ ಆಪ್ಷನ್ ಇಲ್ಲ. ಒಂದು ಕ್ಷಮೆ ಕೇಳಿದ್ರೆ, ಕ್ಷಮೆ ಕೇಳಿದ್ರೆ ಬಚಾವ್ ಇಲ್ಲ.
ಆಪ್ಷನ್ ಇಲ್ವೇ ಇಲ್ಲ. ಬಚಾವಲ್ಲ. ಈಗ ಓಕೆನಪ್ಪ, ಇದೊಂದ್ ಸಿನಿಮಾ ಆಯ್ತು, ಮುಂದೆ ಕಲ್ಕಿ 2 ಅಂತ ಬರುತ್ತೆ, ಬಹಳ ದೊಡ್ಡ ಬಿಗ್ ಬಜೆಟ್ ಮೂವಿ.
ಅದಕ್ಕೆ ಏನ್ ಮಾಡೋಣ?
ಕಲ್ಕಿ 2 ಅಲ್ಲಿ ಲಾಕ್ ಮಾಡ್ತಾರೆ, ಗೊತ್ತಾಯ್ತಾ? ಮತ್ತೆ ನೀವ್ ಅಂದ್ಕೋಬಹುದು ಕರ್ನಾಟಕದಲ್ಲಿ ಸಿನಿಮಾ ಹಾಕ್ಲಿಲ್ಲ ಅಂತ, ಏನೋ ಕರ್ನಾಟಕದವ್ರು ನೋಡ್ಲಿಲ್ಲ ಅಂತಂದ್ರೆ ಸಿನಿಮಾ ಏನ್ ಫೇಲ್ ಆಗ್ಬಿಡುತ್ತ ಅಂತ. ಈ ಕಂಡೆ ತಾನೆ ನೀನೆ, ಕಂಡೆ ಅಲ್ವೇನಪ್ಪ?
ಹೌದು, thug life ಹೋಯ್ತಲ್ಲ.
ತಗ್ ಲೈಫು ತುಕಾಲಿ ಲೈಫ್ ಹಾಕಿ ಹೋಗಿತ್ತಲ್ಲ ಈಗ, ಅಲ್ವಾ? ಸೊ ಇನ್ನ ಕಲ್ಕಿ ಅನ್ನೋದೊಂದು ಸಿನಿಮಾ ಬಹಳ ಅದ್ಭುತವಾಗೈತೆ.
ಆಮೇಲೆ ಇನ್ನೊಂದು,
ಆ ಕಲ್ಕಿ 2ಗೆ ನೀನೇ ನೆಕ್ಸ್ಟ್ ಲೀಡ್ ಆಗಿ ಮಾಡ್ತಾ ಇದೀಯ ಅಂತ ಗೊತ್ತು ನಮ್ಗೆ. ಈಗ ಏನಾದ್ರೂ ನೀನ್ ಕ್ಷಮೆ ಕೇಳಲಿಲ್ಲ ಅಂದ್ರೆ ಮುಂದೆ ಆ ಸಿನಿಮಾ ಪಾಪ ಆ ನಿರ್ಮಾಪಕರ ಲೈಫ್ನು ಹಾಳು ಮಾಡ್ಬೇಡ ನಿನ್ನಿಂದನ. ನಿನ್ನ ಒಂದು ಕೊಳಕು ಮನಸ್ಥಿತಿ ಇಟ್ಕೊಂಡು ನಿರ್ಮಾಪಕರುಗಳು ಏನೋ ನಂಬ್ಕೊಂಡು ದುಡ್ಡು ಹಾಕಿರ್ತಾರೆ, ಅವ್ರ ಜೀವನ ಹಾಳು ಮಾಡಕ್ ಹೋಗ್ಬೇಡ.
ಆಮೇಲೆ ಇನ್ನೊಂದು, ಈತ ಕರ್ನಾಟಕದ ಮುಂದೆ ಬರಕ್ಕಾಗಲ್ಲ, ಅಟ್ಯಾಕ್ ಮಾಡ್ತಾರೆ.
ಅದೇ ನಾನು ಹೇಳ್ತಾ ಇದ್ದೀನಲ್ಲ, ಅಟ್ಯಾಕ್ ಮಾಡೋದ್ರದ್ದು ಅದನ್ನೇ ನಾನು ಹೇಳಿದ್ದು. ಯಾವ ಸಿನಿಮಾ ಈ ಕರ್ನಾಟಕಕ್ಕೆ ಬರ್ಬೇಕು ಅಂದ್ರೆ ಸಿನಿಮಾ ಮೂಲಕನೇ ಬರ್ಬೇಕು ಆ ವ್ಯಕ್ತಿನ.
ಹೌದು
ಸಿನಿಮಾ ಮೂಲಕ ಬಂದ ಅಂತಂದ್ರು ಕೂಡ ಯಾರಿಲ್ಲ ಅಲ್ಲಾಡ್ಸಿ ಬಾರಪ್ಪ ಅಂತ ಸಿಂಹಾಸನ ಹಾಕಿ ಕೂರ್ಸವ್ರು ಯಾರು? ಯಾರು ಕೂರಿಸ್ತಾರೆ?
ಹೌದು,
ಹೋಗದ ಆಚೆಗಟ್ಟ ಆಯ್ತು. ಇನ್ನ ನಿನ್ ಕ್ಷಮೆ ಕೇಳಿದ್ರು ಕೂಡ ನಿನ್ಗಿನ್ನ ಅಷ್ಟಕ್ಕಷ್ಟೇ 50-50ನೇ ಇನ್ನ, ಗೊತ್ತಾಯ್ತಾ?
ಅಷ್ಟಕ್ಕಷ್ಟೇ ಮರ್ಯಾದೆಗಳಿರಲ್ಲ.
ಯಾಕೆ ಅಂತಂದ್ರೆ ನೀನು ನಿಷ್ಠಾವಂತನೇ ಆಗಿದ್ರೆ ಬಿಡ್ರಿ, kamal hasan ಏನೋ ಬಾಯ್ ತಪ್ಪು ಅಂದ್ಬಿಟ್ಟವ್ರಿ, ಒಬ್ಬ ಒಳ್ಳೆ ನಟ ರೀ, ಏನೋ ಬಿಡು ಕ್ಷಮೆ ಕೇಳ್ಬಿಟ್ಟವ್ರು ಅವ್ರು. ಇಮ್ಮಿಡಿಯೇಟ್ ಆಗಿ ಟ್ವೀಟ್ ಮಾಡಿ ಕ್ಷಮೆ ಕೇಳಿದ್ರು ಅಥವಾ ಬಂದು ಒಂದು ವಿಡಿಯೋ ಮೂಲಕ ಕ್ಷಮೆ ಕೇಳಿದ್ರು. kamal hasan ದೊಡ್ಡ ಗುಣ ಬೇರೆ ಯಾವಂದ್ರೆ ಐತೆ ಅಂತ ಅಂದ್ಬಿಟ್ಟು ಆಡಿ ಹೊಗಳಿರೋರು. ರಜನಿಕಾಂತ್ಗಿಂತ ನೀನ್ ದೊಡ್ಡವನೇನಲ್ಲ ಏನಪ್ಪಾ kamal hasan. ರಜನಿಕಾಂತ್ ಅವರು ಅಂದ್ರೆ ತಮಿಳಿನ ಒಬ್ಬ ಸೂಪರ್ ಸ್ಟಾರ್. ಸೊ ಅಂತ ರಜನಿಕಾಂತ್ ಅವರೇ ಕಾವೇರಿ ವಿಚಾರದಲ್ಲಿ ಗಲಾಟೆ ಆಗಿ ಒಂದೇ ಒಂದು ತಪ್ಪಾಗಿ ಮಾತಾಡಿದಕ್ಕೋಸ್ಕರನ ಇಡೀ ಕರ್ನಾಟಕಕ್ಕೆ ಕ್ಷಮೆ ಯಾಚಿಸಿದ್ರು ರಜನಿಕಾಂತ್. ನೀನು ಮರ್ತಿರ್ಬೋದು, ಮತ್ತೆ ನಾನು ಅವ್ರಿಗಿಂತ ದೊಡ್ಡವನು ಅಂತ ತಿಳ್ಕೊಂಡಿರ್ಬೋದು, ರಜನಿಕಾಂತ್ಗಿಂತ ನೀನೇನ್ ತೋಲಂಡಿ ಅಲ್ಲ. ಸೊ ಲಾಕ್ ಮಾಡೋದ್ರೆ ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ದೊಡ್ಡ ಮುಖಭಂಗ ಆಗಿರೋದಂತೂ ನಿನಗ್ ಸತ್ಯ. ಇನ್ನ ನೀನ್ ಎಲ್ಲೇ ಹೋದ್ರು ಏನೇ ಮಾಡಿದ್ರು ಇನ್ನ ಅಷ್ಟಕ್ಕಷ್ಟೇ, ಅಷ್ಟಕ್ಕಷ್ಟೇ, ಅಷ್ಟಕ್ಕಷ್ಟೇ.
ಎಸ್. ಅಷ್ಟೇ ಅಷ್ಟೇ.
ಎಸ್, ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.
ನಮಸ್ಕಾರ.